ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಪದೇ ಪದೇ ಬಂಗಾರನ ಗಿರವಿ ಇಡೋ ಪರಿಸ್ಥಿತಿ ಬರ್ತಾ ಇದೆಯಾ? ಗಿರವಿ ಇಟ್ಟ ಬಂಗಾರ ಮನೆಗೆ ಬಿಡಿಸ್ಕೊಂಡ್ ಬರ್ಬೇಕಾ? ಈ ಪರಿಹಾರ ಮಾಡಿದ್ರೆ ಜನ್ಮದಲ್ಲಿ ಬಂಗಾರನ ಅಡ ಇಡೋದಿಲ್ಲ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಹಾಗಾದ್ರೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬಂಗಾರ ಅನ್ನೋ ಈ ಹಳದಿ ಲೋಹದ ಹೆಸರು ಕೇಳಿದ್ರೆ ಸಾಕು, ಎಂಥವರ ಕಿವಿ ಕೂಡ ನೆಟ್ಟಗಾಗತ್ತೆ. ಅಂಥ ಪವರ್ ಈ ಬಂಗಾರಕ್ಕಿದೆ. ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಬಂಗಾರ ಯಾರಕ್ ತಾನೇ ಬೇಡ ಹೇಳಿ? ಬಂಗಾರ ಖರೀದಿ ಮಾಡೋದು, ಧರಿಸೋದು ಎಲ್ರೂ ಬಯಸೋ ಮಹತ್ವದ ಆಸೆ, ಆಕಾಂಕ್ಷೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಲೋಹಗಳಲ್ಲಿ ಅತ್ಯಂತ ದುಬಾರಿಯಾದ ಲೋಹ ಅಂತಂದ್ರೆ ಅದು ಬಂಗಾರ. ಅದೆಷ್ಟೇ ದುಬಾರಿಯಾಗ್ಲಿ ಅದನ್ನ ಧರಿಸೋದನ್ನ ಮಾತ್ರ ನಿಲ್ಲಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕಂದ್ರೆ ಅದು ಆಕರ್ಷಕ ಹಳದಿ ಲೋಹ. ಹೆಂಗಳೆಯರ ಅಲಂಕಾರದಲ್ಲಿ ಬಂಗಾರದ್ದು ಬಹುಮುಖ್ಯ ಪಾತ್ರ. ಹೆಂಗಳೆಯರ ಅಲಂಕಾರದಲ್ಲಿ ಬಂಗಾರ ಇಲ್ಲ ಅಂತಂದ್ರೆ ಅವರಿಗೆ ಏನೋ ಮಿಸ್ ಮಾಡ್ಕೊಂಡ ಫೀಲ್ ಇರುತ್ತೆ. ಗುರುಗ್ರಹದ ಲೋಹ ಅಂತ ಪರಿಗಣಿಸಲಾಗೋ ಚಿನ್ನ ಸಂಪತ್ತಿನ ಸೂಚಕವೂ ಹೌದು. ಅನೇಕ ಸಂಸ್ಕೃತಿಗಳಲ್ಲಿ ಬಂಗಾರವನ್ನ ಧರಿಸುವವರಿಗೆ ವಿಶಿಷ್ಟವಾದ ಪ್ರಯೋಜನಗಳನ್ನ ನೀಡುತ್ತೆ ಅಂತ ಹೇಳಲಾಗುತ್ತೆ. ಚಿನ್ನ ಸೌಂದರ್ಯವನ್ನ ಹೆಚ್ಚಿಸೋದು ಮಾತ್ರವಲ್ಲ, ಅನೇಕ ಆರೋಗ್ಯದ ಪ್ರಯೋಜನಗಳನ್ನು ಕೂಡ ನೀಡುತ್ತೆ. ಅಷ್ಟೇ ಅಲ್ಲ, ಹಣಕಾಸನ್ನ ಮ್ಯಾಗ್ನೆಟ್ನಂತೆ ಎಳೆಯೋ ಕೆಲಸವನ್ನು ಕೂಡ ಈ ಚಿನ್ನ ಮಾಡುತ್ತೆ. ಈ ವಿಡಿಯೋದಲ್ಲಿ ತುಂಬಾ ರಹಸ್ಯಗಳನ್ನ ಹೇಳ್ತೀವಿ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಚಿನ್ನಾಭರಣಗಳನ್ನ ಧರಿಸೋದ್ರ ಮುಖ್ಯ ಪ್ರಯೋಜನಗಳನ್ನ ನೋಡೋದಾದ್ರೆ, ನಕಾರಾತ್ಮಕ ಶಕ್ತಿಯು ದೇಹವನ್ನ ಪ್ರವೇಶಿಸದಂತೆ ಈ ಚಿನ್ನಾಭರಣಗಳು ತಡೆಯುತ್ತವೆ. ದೇಹದಲ್ಲಿ ದೈವಿಕ ಪ್ರಜ್ಞೆಯನ್ನ ಜಾಗೃತಗೊಳಿಸುತ್ತವೆ, ಆಧ್ಯಾತ್ಮಿಕ ಭಾವನೆ ಹೆಚ್ಚಿಸುತ್ತವೆ. ಇದರಿಂದ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸ್ಥಿರತೆಯನ್ನ ಬಂಗಾರ ತಂದುಕೊಡುತ್ತೆ. ಉಂಗುರದ ಬೆರಳಿಗೆ ಚಿನ್ನದ ಉಂಗುರವನ್ನ ಧರಿಸೋದ್ರ ಮೂಲಕ ನೀವು ದೈವಿಕ ಪ್ರಜ್ಞೆಯನ್ನ ಆಕರ್ಷಿಸಬಹುದು. ಇದು ಜೀವನದಲ್ಲಿ ಅಡೆತಡೆಗಳನ್ನ ನಿವಾರಿಸೋಕೂ ಕೂಡ ಸಹಾಯ ಮಾಡುತ್ತೆ. ಉಂಗುರ ಧರಿಸುವ ಮುನ್ನ ಜ್ಯೋತಿಷಿಗಳ ಸಲಹೆ ಪಡೆಯುವುದು ಅತಿ ಅವಶ್ಯಕ. ಚಿನ್ನದ ಆಧ್ಯಾತ್ಮಿಕ ಪ್ರಯೋಜನಗಳನ್ನ ಪಡೆಯುವುದಕ್ಕೆ ಮಹಿಳೆಯರು ತಮ್ಮ ಎಡಗೈಯಲ್ಲಿ ಚಿನ್ನದ ಉಂಗುರವನ್ನ ಧರಿಸಬೇಕು ಮತ್ತು ಪುರುಷರು ತಮ್ಮ ಬಲಗೈಯಲ್ಲಿ ಉಂಗುರ ಧರಿಸಬೇಕು. ಚಿನ್ನವು ಭೂಮಿಯ ಮೇಲೆ ಕಂಡುಬರೋ ಅತ್ಯಮೂಲ್ಯ ಲೋಹ.
ಚಿನ್ನವನ್ನು ಧರಿಸುವಾಗ ನೆನಪಿಡಬೇಕಾದ ಕೆಲವು ನಿಯಮಗಳು ಹೀಗಿವೆ. ನೆಗಡಿ ಮತ್ತು ಕೆಮ್ಮಿನ ಸಮಸ್ಯೆ ಇದ್ರೆ ಕಿರುಬೆರಳಿಗೆ ಚಿನ್ನದ ಉಂಗುರವನ್ನ ಹಾಕ್ಕೊಳ್ಬೇಕು. ನೀವು ಹೆಸರು, ಖ್ಯಾತಿ ಅಥವಾ ಸ್ಥಾನಮಾನಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ನಿಮ್ಮ ಮಧ್ಯದ ಬೆರಳಿಗೆ ನೀವು ಚಿನ್ನದ ಉಂಗುರವನ್ನ ಧರಿಸಬೇಕು. ನಿಮಗೆ ಏಕಾಗ್ರತೆಯ ತೊಂದರೆ, ವ್ಯಾಪಾರದಲ್ಲಿ ನಷ್ಟ ಮತ್ತು ಸುಲಭವಾಗಿ ಮನಸ್ಸು ವಿಚಲಿತವಾಗೋ ಸಮಸ್ಯೆ ಇದ್ರೆ ನಿಮ್ಮ ತೋರು ಬೆರಳಿಗೆ ಚಿನ್ನವನ್ನ ಧರಿಸಬೇಕು. ಹೀಗೆ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ವೈವಾಹಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳನ್ನ ಎದುರಿಸ್ತಾ ಇದ್ರೆ, ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಅನ್ಯೋನ್ಯತೆಯ ಕೊರತೆ ಇದ್ರೆ ಚಿನ್ನದ ಚೈನ್ ಅಥವಾ ಪೆಂಡೆಂಟ್ ಅನ್ನ ಧರಿಸಿ. ಇದು ನಿಮ್ಮ ಜೀವನದಲ್ಲಿ ಅದ್ಭುತಗಳನ್ನ ಉಂಟು ಮಾಡುತ್ತೆ. ಗರ್ಭ ಧರಿಸೋದ್ರಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇರೋರು ತಮ್ಮ ಉಂಗುರದ ಬೆರಳಿಗೆ ಚಿನ್ನವನ್ನ ಧರಿಸಬೇಕು. ಹೊಟ್ಟೆಯ ಸಮಸ್ಯೆ ಅಥವಾ ಬೊಜ್ಜು ಇರೋರು ಮತ್ತು ಕೋಪದ ಸಮಸ್ಯೆ ಇರೋರು ಆದಷ್ಟು ಚಿನ್ನವನ್ನ ಧರಿಸೋದನ್ನ ತಪ್ಪಿಸ್ಬೇಕು. ನಿಮ್ಮ ಜಾತಕದಲ್ಲಿ ಗುರು ಉಚ್ಚನಾಗಿದ್ರೆ ಚಿನ್ನವನ್ನ ಧರಿಸಬೇಡಿ. ಕಬ್ಬಿಣ ಮತ್ತು ಕಲ್ಲಿದ್ದಲು ವ್ಯಾಪಾರ ಮಾಡುವವರು ಚಿನ್ನದಿಂದ ದೂರ ಇರಬೇಕು. ಸಾಧ್ಯವಾದಷ್ಟು ಗರ್ಭಿಣಿ ಮತ್ತು ವಯಸ್ಸಾದ ಮಹಿಳೆಯರು ಚಿನ್ನವನ್ನ ಧರಿಸೋದನ್ನ ತಪ್ಪಿಸ್ಬೇಕು. ಸೊಂಟದ ಕೆಳಗೆ ಚಿನ್ನವನ್ನ ಧರಿಸದಿರೋದು ಒಳ್ಳೇದು. ಸೊಂಟದ ಕೆಳಗೆ ಚಿನ್ನವನ್ನ ಧರಿಸಿದ್ರೆ ಅದು ದುರಾದೃಷ್ಟವನ್ನ ಆಕರ್ಷಿಸುತ್ತೆ. ಚಿನ್ನವನ್ನ ಲಕ್ಷ್ಮೀದೇವಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದ ಚಿನ್ನವನ್ನ ಸೊಂಟದ ಕೆಳಗೆ ಧರಿಸೋದು ತಾಯಿ ಲಕ್ಷ್ಮಿಯನ್ನ ಅಗೌರವಗೊಳಿಸಿದಂತೆ ಅಂತ ಹೇಳಲಾಗುತ್ತೆ. ಯಾವಾಗ್ಲೂ ಹತ್ತಿರದ ಬಂಧುಗಳಿಗೆ ಮತ್ತು ಆತ್ಮೀಯರಿಗೆ ಮಾತ್ರ ಚಿನ್ನವನ್ನ ಉಡುಗೊರೆಯಾಗಿ ನೀಡಿ. ಚಿನ್ನದ ಕಾಲುಂಗುರ ಧರಿಸೋದನ್ನ ತಪ್ಪಿಸಿ. ನಿಮ್ಮ ಸೊಂಟದಲ್ಲಿ ಚಿನ್ನವನ್ನ ಧರಿಸಬೇಡಿ. ಮಕ್ಕಳು ಮಾತ್ರ ಕೆಂಪು ದಾರದಲ್ಲಿ ಚಿನ್ನವನ್ನ ಧರಿಸಬಹುದು. ಚಿನ್ನವನ್ನ ಯಾವಾಗ್ಲೂ ಕೆಂಪು ಬಣ್ಣದ ಕಾಗದ ಅಥವಾ ಬಟ್ಟೆಯ ಮೇಲಿಟ್ಟು ಲಾಕರ್ನಲ್ಲಿ ಅಥವಾ ಪೂರ್ವ ಅಥವಾ ನೈಋತ್ಯ ಭಾಗದಲ್ಲಿ ಇಡಬೇಕು. ಚಿನ್ನದ ಜೊತೆ ಬೇರೆ ಲೋಹವನ್ನ ಬೆರೆಸಬೇಡಿ. ಚಿನ್ನವನ್ನ ತಲೆಯ ಬಳಿ ಇಟ್ಕೊಳ್ಬೇಡಿ. ಇದು ನಿದ್ರಾಹೀನತೆಯನ್ನ ಉಂಟು ಮಾಡಬಹುದು. ಮೇಷ, ಕರ್ಕಾಟಕ, ಸಿಂಹ, ಧನುರಾಶಿಯವರಿಗೆ ಚಿನ್ನವು ತುಂಬಾ ಮಂಗಳಕರವಾಗಿದೆ. ಇದು ವೃಶ್ಚಿಕ ಮತ್ತು ಮೀನರಾಶಿಯವರಿಗೆ ಮಿಶ್ರ ಫಲ ನೀಡುತ್ತೆ. ವೃಷಭ, ಮಿಥುನ, ಕನ್ಯಾ ಮತ್ತು ಕುಂಭರಾಶಿಯವರಿಗೆ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ತುಲಾ ಮತ್ತು ಮಕರ ರಾಶಿಯವರು ಚಿನ್ನವನ್ನ ಧರಿಸೋದನ್ನ ಆದಷ್ಟು ತಪ್ಪಿಸಬೇಕು. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹೊಸ ಚಿನ್ನದ ಆಭರಣಗಳನ್ನ ಧರಿಸೋಕೆ ಶುಭ ದಿನ ಅಂದ್ರೆ ಧನತ್ರಯೋದಶಿ ಮತ್ತು ದೀಪಾವಳಿ. ಹಾಗಂತ ಚಿನ್ನವನ್ನ ಧರಿಸೋಕೆ ಈ ದಿನಕ್ಕೆ ಕಾಯ್ಬೇಕಾಗಿಲ್ಲ. ಕೆಲವೊಂದು ಶುಭ ದಿನದಂದು ಕೂಡ ಚಿನ್ನವನ್ನ ಧರಿಸಬಹುದು. ಇದರ ಹೊರತಾಗಿ ಗುರುವಾರ ಮತ್ತು ಶುಕ್ರವಾರವೂ ಚಿನ್ನವನ್ನ ಧರಿಸಬಹುದು. ಆದ್ರೆ ನಿಮ್ಮ ಜನ್ಮ ನಕ್ಷತ್ರಕ್ಕಿಂತ ಮುಂದಿನ ಮೂರನೇ ನಕ್ಷತ್ರ ಇರೋ ದಿನ ಮಾತ್ರ ಚಿನ್ನ ಧರಿಸಬಾರದು. ಅಲ್ಲದೆ ಚತುರ್ಥಿ, ನವಮಿ, ಚತುರ್ದಶಿ ಮತ್ತು ಅಷ್ಟಮಿಯಂದು ಹೊಸ ಚಿನ್ನಾಭರಣವನ್ನ ಧರಿಸೋದು ಒಳ್ಳೆಯದಲ್ಲ.
ಚಿನ್ನವನ್ನ ಖರೀದಿ ಮಾಡೋಕೆ ಹೋಗುವಾಗ ಈ ರೀತಿ ಮಾಡೋದ್ರಿಂದ ಚಿನ್ನ ನಿಮ್ಮ ಬಳಿ ಶಾಶ್ವತವಾಗಿ ಇರುತ್ತೆ. ಶುಕ್ಲ ಪಕ್ಷದಲ್ಲಿ ಪುಷ್ಯಮಿ ನಕ್ಷತ್ರ ಯಾವಾಗ ಬರುತ್ತೆ ಅಂತ ನೋಡ್ಕೊಳ್ಳಿ. ಶುಕ್ಲ ಪಕ್ಷದ ಗುರುವಾರ ಅಥವಾ ಪುಷ್ಯಮಿ ನಕ್ಷತ್ರ ಬಂದಿರೋ ದಿನ ಚಿನ್ನವನ್ನ ಕೊಂಡ್ರೆ ನಿಮ್ಮ ಮನೆಯಲ್ಲಿ ಚಿನ್ನ ಶಾಶ್ವತವಾಗಿ ಉಳಿಯುತ್ತೆ. ಪುಷ್ಯಮಿ ನಕ್ಷತ್ರದ ದಿನ ಚಿನ್ನವನ್ನ ಕೊಂಡ್ಕೊಳ್ಳೋದಕ್ಕೆ ಹೋಗುವಾಗ ಬೆಳಗ್ಗೆ ಸ್ನಾನ ಮುಗಿಸಿದ ನಂತರ ಮನೆ ದೇವರ ಪೂಜೆ ಮಾಡಿ. ನಂತರ ಮನೆ ಹತ್ರ ಎಲ್ಲಾದ್ರೂ ಹುಣಸೆ ಮರ ಇದ್ರೆ ಆ ಮರಕ್ಕೆ ಕೈ ಮುಗಿದು ಹುಣಸೆ ಮರದ ಒಂದು ಬೇರು ಅಥವಾ ಕೊಂಬೆಯನ್ನ ತಗೊಂಡು ಮನೆಗ್ ಬನ್ನಿ. ಹುಣಸೆ ಮರದ ಬೇರು ತಂದ್ರೆ ತುಂಬಾನೇ ಒಳ್ಳೇದು. ಸ್ವಲ್ಪ ಬೇರನ್ನ ತಂದ್ರೆ ಸಾಕು. ಹುಣಸೆ ಮರದ ಬೇರಿಗೆ ಗಂಧ, ಕುಂಕುಮ, ಅರಿಶಿನವನ್ನ ಹಚ್ಚಿ. ಹಿಂದಿನ ದಿನ ಪೂಜಾ ಸಾಮಗ್ರಿ ಅಂಗಡಿಯಿಂದ ಒಂದು ತಾಯ್ತ ಅಥವಾ ಯಂತ್ರವನ್ನ ಜೊತೆಗೆ ಕೆಂಪು ದಾರವನ್ನ ತಗೊಂಡು ಬನ್ನಿ. ನಂತರ ಹುಣಸೆ ಮರದ ಬೇರಿಗೆ ಕುಂಕುಮ, ಗಂಧವನ್ನ ಹಚ್ಚಿದ ನಂತರ ಭಕ್ತಿಯಿಂದ ಕೈ ಮುಗಿದು, ಅಮ್ಮ, ನಾವು ಬಂಗಾರವನ್ನ ಕೊಂಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ಈ ಚಿನ್ನ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಸದಾಕಾಲ ನೆಲೆಸಬೇಕು. ಅದಕ್ಕಾಗಿ ಬಹಳ ಕಷ್ಟಪಟ್ಟು ಹಣವನ್ನ ಸಂಪಾದಿಸಿ ಚಿನ್ನವನ್ನ ಕೊಂಡ್ಕೊಳ್ತಾ ಇದ್ದೇವೆ. ಇದು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ಲಿ ಅಂತ ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡ್ಕೊಳ್ಳಿ. ನಂತರ ಓಂ ಕನಕಲಕ್ಷ್ಮಿಯೇ ನಮಃ ಅಂತ ಬೇರನ್ನ ಕೈಯಲ್ಲಿ ಹಿಡ್ಕೊಂಡು 21 ಬಾರಿ ಜಪವನ್ನ ಮಾಡಿ ನಂತರ ತಾಯ್ತದ ಒಳಗೆ ಈ ಹುಣಸೆ ಬೇರನ್ನ ಹಾಕಿ ಅದರ ಮುಚ್ಚಳ ಮುಚ್ಚಿ ಅದನ್ನ ಕೆಂಪು ದಾರದಿಂದ ಕಟ್ಟಬೇಕು. ನಂತರ ಆ ಯಂತ್ರವನ್ನ ನಿಮ್ಮ ಬಲಗೈ ತೋಳಿನಲ್ಲಿ ಕಟ್ಕೊಳ್ಬೇಕು. ಆಮೇಲೆ ಚಿನ್ನದ ಅಂಗಡಿಗೆ ಹೋಗಿ ಚಿನ್ನವನ್ನ ಖರೀದಿಸಬೇಕು. ಇದರಿಂದ ನೀವು ಅಂದುಕೊಂಡಂತಹ ಬೆಲೆಗಿಂತ ಕಡಿಮೆ ಬೆಲೆಗೆ ಚಿನ್ನ ಸಿಗುತ್ತೆ ಮತ್ತು ಮನೆಯಲ್ಲಿ ಚಿನ್ನ ಶಾಶ್ವತವಾಗಿ ಉಳಿಯೋ ಎಲ್ಲಾ ಸಾಧ್ಯತೆಗಳು ಇರುತ್ತವೆ. ಇನ್ನು ಕಷ್ಟದ ಪರಿಸ್ಥಿತಿಯಿಂದಾಗಿ ನಿಮ್ಮ ಚಿನ್ನವನ್ನ ಅಡ ಇಟ್ಟಿದ್ರೆ ಅಥವಾ ಮುಂದೆ ಅಡ ಇಡೋ ಸ್ಥಿತಿ ಎದುರಾಗಬಾರದು ಅಂತಂದ್ರೆ ಈ ಪರಿಹಾರ ಮಾಡ್ಕೊಳ್ಳಿ. ಒಂದು ಶುಭ ದಿನ ಅಂದ್ರೆ ಮಂಗಳವಾರ ಅಥವಾ ಶುಕ್ರವಾರ ಒಂದು ಮುಚ್ಚಳ ಮುಚ್ಚಲು ಸಾಧ್ಯವಾಗುವಂಥ ಚಿಕ್ಕ ಪೆಟ್ಟಿಗೆಯನ್ನ ತಗೊಂಡು ಬನ್ನಿ. ಆಭರಣದ ಡಬ್ಬ ಇರುತ್ತಲ್ವಾ, ಅಂತಹ ಡಬ್ಬವನ್ನ ತಗೊಳ್ಳಿ. ನಂತರ ಅದಕ್ಕೆ ಶುದ್ಧ ಅರಿಶಿನವನ್ನ ತುಂಬಿಸಿ. ಹಳದಿ ಬಣ್ಣ ಹಾಕಿದ ಅರಿಶಿನವಲ್ಲ, ಬದಲಾಗಿ ಶುದ್ಧ ಕಪ್ಪು ಅರಿಶಿನವನ್ನ ಪೆಟ್ಟಿಗೆಯ ತುಂಬ ತುಂಬಿಸಿ. ಕಪ್ಪು ಅರಿಶಿನ ಪೂಜಾ ಸಾಮಗ್ರಿಗಳು ಸಿಗೋ ಅಂಗಡಿಯಲ್ಲಿ ಸಿಗುತ್ತೆ. ಹೀಗೆ ಡಬ್ಬದ ತುಂಬ ಕಪ್ಪು ಅರಿಶಿನ ತುಂಬಿದ ನಂತರ ಒಂದು ಲಕ್ಷ್ಮೀ ಕಾಯಿನ್ ಅನ್ನು ಅದರಲ್ಲಿ ಇಡಿ. ನಂತರ ಡಬ್ಬವನ್ನ ಮುಚ್ಚಿಡಿ. ಈ ಡಬ್ಬವನ್ನ ನೀವು ಚಿನ್ನಾಭರಣಗಳನ್ನ ಇಡೋ ಸ್ಥಳದಲ್ಲಿ ಅಥವಾ ದುಡ್ಡು ಇಡೋ ಸ್ಥಳದಲ್ಲಿ ಇಡಬೇಕು. ಒಮ್ಮೆ ಡಬ್ಬ ಮುಚ್ಚಿದ ನಂತರ ಪದೇ ಪದೇ ತೆಗೆದು ನೋಡುವಂತಿಲ್ಲ. ಸುಮಾರು 6 ತಿಂಗಳ ನಂತರ ಡಬ್ಬವನ್ನ ತೆರೆದು ನೋಡಿ. ಒಂದು ವೇಳೆ ಅರಿಶಿನದಲ್ಲಿ ಹುಳ ಬಂದಿದ್ರೆ ಅದನ್ನ ತೆಗೆದು ಬೇರೆ ಅರಿಶಿನ ಹಾಕಿಡಿ. ಹಳೆ ಅರಿಶಿನವನ್ನ ತೆಂಗಿನ ಮರದ ಬುಡಕ್ಕೆ ಹಾಕಬೇಕು. ಈ ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಬಂಗಾರವನ್ನ ಅಡ ಇಡೋ ಪರಿಸ್ಥಿತಿ ನಿಮಗೆ ಎಂದಿಗೂ ಬರೋದಿಲ್ಲ.